ಎಲ್ಲರಿಗೂ ನಮಸ್ಕಾರ ಹಾಗೂ ಜೋಕರ್ ಸ್ಪೀಕ್ಸ್ ಪಾಲಿಟಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದರೆ, ಈ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಈಗಾಗಲೇ 2 ವರ್ಷ ಪೂರೈಸಿದೆ. ಆದ್ದರಿಂದ ಈಗ ಎಲ್ಲೆಡೆ ಚರ್ಚೆ ಆಗುತ್ತಿರುವ ವಿಚಾರ ಏನಂದರೆ, ಸಿದ್ದರಾಮಯ್ಯ ಅವರು ಏನಾದರೂ ಈ CM ಕುರ್ಚಿಯಿಂದ ಕೆಳಗಿಳಿದು DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರಾ ಅನ್ನುವ ವಿಚಾರ ಎಲ್ಲೆಡೆ ಚರ್ಚೆ ಆಗ್ತಿರುವಂಥದ್ದು. ಇದಕ್ಕೆ ಈ ಮುಖ್ಯಮಂತ್ರಿಗಳು ಆಗಿರುವಂತಹ ಈ ಸಿದ್ದರಾಮಯ್ಯ ಅವರು ದೆಹಲಿಗೆ ತೆರಳಿ ಹೈಕಮಾಂಡ್ ಜೊತೆ ಮಾತನಾಡಿ ಅವರೇನಂತ ಹೇಳಿದ್ದಾರೆ ಅಂದರೆ, DK Shivakumar ಜೊತೆ ಹೆಚ್ಚಿನ ಶಾಸಕರು ಬೆಂಬಲವಿಲ್ಲ, ಆದ್ದರಿಂದ ಮುಂದಿನ 5 ವರ್ಷಕ್ಕೆ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಅವರು ಒಂದು ಹೇಳಿಕೆಯನ್ನು ನೀಡಿದರು. ಆದರೆ ಅದಕ್ಕೆ ಪ್ರತ್ಯುತ್ತರವಾಗಿ DK Shivakumar ಅವರು ಈ ಕುರ್ಚಿಗಳ ಬಗ್ಗೆ ಮಾತನಾಡಿದ್ದಾರೆ. ಹೌದು ಸ್ನೇಹಿತರೆ, ಈ ಬೆಂಗಳೂರಿನಲ್ಲಿ ಈ ವಕೀಲರ ಸಂಘದ ವತಿಯಿಂದ ಕೆಂಪೇಗೌಡ ಜಯಂತಿಯನ್ನು ಆಚರಿಸಲಾಗಿತ್ತು. ಈ ಸಂದರ್ಭದಲ್ಲಿ DK Shivakumar ಕೂಡ ಉಪಸ್ಥಿತರಿದ್ದರು. ಅವರು ಸಭಾಂಗಣದಲ್ಲಿ ನಿಂತಿದ್ದ ಹಲವಾರು ವಕೀಲರಿಗೆ ಈ ಕುರ್ಚಿಗಳು ಖಾಲಿ ಇದ್ದರೂ ಸಹ ಯಾಕೆ ಕುಳಿತುಕೊಳ್ಳುತ್ತಿಲ್ಲ, ಕುರ್ಚಿ ಸಿಗುವುದೇ ಕಷ್ಟ, ಕುರ್ಚಿ ಖಾಲಿ ಇದ್ದಾಗ ಬಂದು ಕುಳಿತುಕೊಳ್ಬೇಕು ಅಂತ ಅವರು ನಗೆ ಚಟಾಕಿಯನ್ನು ಆಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಈ ನಿಂತಿರುವ ವಕೀಲರನ್ನು ನೋಡ್ತಾ ಇದ್ರೆ ಬಹಳ ತ್ಯಾಗಮಯಿಗಳು ಅನಿಸ್ತಾ ಇದೆ ಅಂತ ಕೂಡ ನಗೆ ಪಾಟಲಿಗೆ ಮಾಡಿಸಿದ್ರು. ಅಷ್ಟೇ ಅಲ್ಲದೆ ಅವರು ಮುಂದುವರ್ತಾ ಏನಂತ ಹೇಳಿದ್ರು ಅಂದರೆ, ಈ ವಕೀಲರ ಕರ್ತವ್ಯ ಏನಿದೆ ತುಂಬಾನೇ ಅದ್ಭುತವಾಗಿ ನಿಭಾಯಿಸಬೇಕು. ಯಾಕೆಂದರೆ ಅವರ ಬಳಿ ಬರುವಂತಹ ಕಕ್ಷಿದಾರರು ಕಷ್ಟದಿಂದ ಬಂದಿರ್ತಾರೆ, ಅವರಿಗೆ ಇಷ್ಟವಾಗುವಂತಹ ರೀತಿಯಲ್ಲಿ, ಅವರಿಗೆ ಸಂತೋಷ ಭರಿಸುವಂತಹ ರೀತಿಯಲ್ಲಿ ನೀವು ಕೆಲಸಗಳನ್ನ ಮಾಡಬೇಕು. ಯಾವುದೇ ರೀತಿಯೂ ಕೂಡ ಕಾನೂನನ್ನು ಕೈಗೆ ತೆಗೆದುಕೊಳ್ಳಬಾರ್ದು. ನಿಮಗೂ ಹಾಗೂ ಪೊಲೀಸ್ ಅವ್ರಿಗೂ ಯಾವಾಗಲೂ ಸಂಘರ್ಷ ನಡೀತಾನೆ ಇರ್ತದೆ. ಆದರೆ ಆ ಪೊಲೀಸರಿಗೆ ಆ ಕಾಕಿ ತೊಟ್ಟ ಮೇಲೆ ಆ ಪೊಲೀಸರು ದೇವರಾಡ್ದಂಗೆ ಆಡ್ತಾರೆ ಅಂತ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಅಷ್ಟೇ ಅಲ್ಲದೆ ಮುಂದುವರಿಸುತ್ತಾ ಅವರು ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಹೇಳಿದರು. ಅವ್ರೇನಂತ ಹೇಳ್ತಿರು ಅಂದರೆ, ಈ ಬೆಂಗಳೂರು ಏನಿದೆ ಅದನ್ನು ಅಭಿವೃದ್ಧಿ ಮಾಡೋದಕ್ಕೆ ಆವಾಗಲೇ ಈ ಕೆಂಪೇಗೌಡ ಅವರು ನಮಗೆಲ್ಲ ದಾರಿದೀಪದಂತೆ ತೋರಿಸಿದ್ರು. ಈ ಬೆಂಗಳೂರು ಅಭಿವೃದ್ಧಿ ನಗರವನ್ನಾಗಿ ಮಾಡೋದಕ್ಕೆ ಅವರು ತುಂಬಾ ಕಷ್ಟಪಟ್ಟಿದ್ರು, ವ್ಯವಹಾರ ಮಾರುಕಟ್ಟೆಗಳನ್ನ ನಿರ್ವಹಿಸಿದ್ರು. ಅದೇ ರೀತಿ ಅದೇ ಯೋಚನೆಗಳನ್ನ ನಾವು ಮುಂದಿಟ್ಕೊಂಡು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನು ಮುನ್ನಡೆಸ್ತೀನಿ ಅಂತ ಅವರು ತಿಳಿಸಿದ್ರು. ಅಷ್ಟೇ ಅಲ್ಲದೆ ಮುಂದುವರೆದು ಅವರು ಒಂದು ಗುಟ್ಟನ್ನು ಸಹ ಬಿಟ್ಕೊಟ್ರು. ಅವರೇನಂತ ಹೇಳಿದ್ರು ಅಂದರೆ, ನನ್ನ ತಂದೆ ಮತ್ತು ತಾತನ ಹೆಸರು ಕೂಡ ಕೆಂಪೇಗೌಡ, ನನ್ನ ತಮ್ಮನ ಹೆಸರು ಕೂಡ ಕೆಂಪೇಗೌಡನೇ ಆಗಿತ್ತು, ಆದರೆ ತಡವಾಗಿ ಅದನ್ನು ಸುರೇಶ್ ಅಂತ ಅವನು ಚೇಂಜ್ ಮಾಡಿಕೊಂಡ. ಅದೇ ರೀತಿ ನನ್ನನ್ನು ಶಿವನ ಆರಿಕೆಯಿಂದ ನಾನು ಹುಟ್ಟಿರೋದ್ರಿಂದ ನನ್ನ ಹೆಸರನ್ನು ಶಿವಕುಮಾರ್ ಅಂತ ಇಟ್ಟರು ಅಂತ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಒಟ್ಟಾರೆಯಾಗಿ ಈಗ ನಮ್ಮ ರಾಜ್ಯ ಸರ್ಕಾರದಲ್ಲಿ ಈ ಮುಖ್ಯಮಂತ್ರಿ ಕುರ್ಚಿಯ ಬಗ್ಗೆ ಎಲ್ಲರಿಗೂ ಒಂದು ತೀವ್ರ ಕುತೂಹಲವನ್ನು ಉಂಟು ಮಾಡಿದೆ ಅಂದರೆ ತಪ್ಪಾಗೋದಿಲ್ಲ ಸ್ನೇಹಿತರೆ. ಇದಿಷ್ಟು ಇವತ್ತಿನ ಕರ್ನಾಟಕ ಪಾಲಿಟಿಕ್ಸ್ ವಿಷಯಗಳಾಗಿತ್ತು. ಹೆಚ್ಚಿನ ಕರ್ನಾಟಕ ಪಾಲಿಟಿಕ್ಸ್ ವಿಷಯಗಳಿಗಾಗಿ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.